ಹಂಗೆ ಹೇಳಿದ್ರಲ್ಲ, ಇವರು ರೈತರ ಹಿತಾಸಕ್ತಿ ಅಷ್ಟಿದ್ರೆ ಸರ್ಕಾರ ಕೊಡಬೇಕಾಗಿರುವಂತ, ಟ್ರೆಜರಿಯಿಂದ ಕೊಡಬೇಕಾಗಿರುವಂತ ಗೌರವಧನ ಯಾಕೆ ಕೊಡ್ತಾ ಇಲ್ಲ? ಅದು ಕೊಟ್ಬಿಟ್ರೆ ಬೆಲೆ ಏರಿಕೆ ಪ್ರಶ್ನೆನೇ ಬರೋದಿಲ್ಲ. ಆದ್ರಿಂದ ಇವತ್ತು ತಮ್ಮ ಆರ್ಥಿಕ ದಿವಾಳಿತನನ್ನು ಮುಚ್ಚಿಕೊಳ್ಳಲು, ಮತ್ತೆ ಮಾಡ್ತೀನಿ, ಮುಚ್ಚಿಕೊಳ್ಳಲು ಈ ದರವನ್ನ ಏರಿಸಿ ಅದನ್ನ ರೈತರಿಗೆ ಕೊಡುವಂತ ಪ್ರಯತ್ನ ಮಾಡ್ತಾರೆ. ಅದು ಪೂರ್ಣ ಪ್ರಮಾಣದಲ್ಲಿ ರೈತ ಕೂಡ ಮುಟ್ಟೋದಿಲ್ಲ.
ಮತ್ತೆ ಎಸ್ ಟಿ ಸೋಮಶೇಖರ್ ಮತ್ತೆ ಹೆಬ್ಬಾರ್ ಅವರು ಇನ್ ಕೆಲವೇ ದಿನಗಳಲ್ಲಿ ಉಚ್ಚಾಟನೆ ಆಗ್ತಾರೆ ಅವರು ಕೂಡ ಪಕ್ಷದಿಂದ ಅಂತ ಛಲವಾದಿ ನಾರಾಯಣ.
ನಾನು ಅದರ ಬಗ್ಗೆ ಏನೂ ಕಮೆಂಟ್ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಉತ್ತರ ಕೊಡ್ತಾರೆ. ಅದಕ್ಕೆ ಶಿಸ್ತು ಸಮಿತಿ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ.
ಸರ್, ಯತ್ನಾಳ್ ಅವರು ಉಚ್ಚಾಟನೆಯ ಬಳಿಕ ಒಂಥರ ಪಾರ್ಟಿ ಒಳಗೂ ಕೂಡ ಶೋಕ ಆವರಿಸಿದಂಗಾಗಿದೆ. ಕಾರ್ಯಕರ್ತರು ಬೇಸರದಲ್ಲಿದ್ದಾರೆ, ನಾಯಕರುಗಳು ಕೂಡ ಬೇಸರದಲ್ಲಿದ್ದಾರೆ.
ಎಲ್ಲವೂ ಕೂಡ ಇವೆಲ್ಲ ಈಗಾಗಲೇ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ದೇನೆ, ಮತ್ತೆ ಕಮೆಂಟ್ ಮಾಡಕ್ಕೆ ಇಚ್ಛೆ ಪಡೋದಿಲ್ಲ. ಕಾದ್ ನೋಡೋಣ. ಹಂಗೆ ಹೇಳಿದ್ರಲ್ಲ, ಇವರು ರೈತರ ಹಿತಾಸಕ್ತಿ ಅಷ್ಟಿದ್ರೆ ಸರ್ಕಾರ ಕೊಡಬೇಕಾಗಿರುವಂತ, ಟ್ರೆಜರಿಯಿಂದ ಕೊಡಬೇಕಾಗಿರುವಂತ ಗೌರವಧನ ಯಾಕೆ ಕೊಡ್ತಾ ಇಲ್ಲ? ಅದು ಕೊಟ್ಬಿಟ್ರೆ ಬೆಲೆ ಏರಿಕೆ ಪ್ರಶ್ನೆನೇ ಬರೋದಿಲ್ಲ. ಆದ್ರಿಂದ ಇವತ್ತು ತಮ್ಮ ಆರ್ಥಿಕ ದಿವಾಳಿತನನ್ನು ಮುಚ್ಚಿಕೊಳ್ಳಲು, ಮತ್ತೆ ಮಾಡ್ತೀನಿ, ಮುಚ್ಚಿಕೊಳ್ಳಲು.